ದೇವಸ್ಥಾನ ಓಪನ್ ಮಾಡಿದ ತಕ್ಷಣ ಕ್ಲೋಸ್ ಮಾಡುವವರಿಗೆ ಖರ್ಚಿದೆ. ಆದರೆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಸಾಕ ಇಷ್ಟು? ಕೆಲವು ಕಣ್ಣುಗಳಿಗೆ ಇದು ಕೊಂಕಾಗಿ ಕಾಣಲಿಕ್ಕೆ ಶುರು ಆಗುತ್ತೆ, ಸಮಾನತೆ ಇಲ್ಲ ಇಲ್ಲಿ ಅಂತ. ಯಾಕೆ ಅಂದರೆ ಅವನಿಗೆ ದುಡ್ಡಿದೆ, ಟೈಮ್ ಇಲ್ಲ, ಇವರು ಟೈಮ್ ಇದೆ, ದುಡ್ಡಿಲ್ಲ. ಇದು ದುಡಿತಾ ಇಲ್ಲಪ್ಪ, ಯಾರೋ ದೊಡ್ಡವರು ಆಗಿದ್ದಾರೆ, ದುಡಿತಾನೂ ಇಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಸಿಗುತ್ತಾ ಮನೆಯಲ್ಲಿ? ಇದೇ ಅನ್ನಿಸುವಿಕೆ ನೆಗೆಟಿವ್ ಆದರೆ
108 ದಿನಗಳ 4M series management of mad monkey mind. ಈಗ ಆಫ್ ಲೇಟ್ ಒಂದು 4 ಎಪಿಸೋಡ್ಗಳಿಂದ ಯೋಗಾತ್ಮ ಶ್ರೀಹರಿಯವರ ಹೊಸ ಒಂದು ಪ್ರೆಸೆಂಟೇಷನ್, ಸಮಾಜದ ತಪ್ಪು ಗ್ರಹಿಕೆಗಳೇನಿರಬಹುದು, ಸಾಧ್ಯತೆಗಳೇನಿದೆ, ಒಂದು ಸಣ್ಣ ಅರ್ಥ ಮಾಡಿಕೊಳ್ಳುವಿಕೆ ಹೇಗೆ ಅದನ್ನೆಲ್ಲ ಸರಿ ಮಾಡಿಸುತ್ತೆ ಅಂತ. ಆ್ಯಂಡ್ ಅದನ್ನು ನೋಡಿ ನಿಮ್ಮ ಫೀಡ್ಬ್ಯಾಕ್ಸ್ ಕೂಡ ಅದ್ಭುತವಾಗಿದೆ. ಎಷ್ಟು ಜನ ತುಂಬ ಅಕ್ಸೆಪ್ಟೆನ್ಸಿಂದ ನೀವು ರೆಸ್ಪಾಂಡ್ ಮಾಡಿದ್ದೀರಿ. Thank you very much. ಇವತ್ತು ನೆಕ್ಸ್ಟ್ ಕೇಸ್ ಸ್ಟಡಿ ಏನಿದೆ, ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾರೆ ಕೇಳೋಣ. ನಮಸ್ಕಾರ. ಇವತ್ತಿನ ಕೇಸ್ ಸ್ಟಡಿ
ಇದೇ ಸೀರೀಸೇನೆ ದೇವಸ್ಥಾನಗಳು ಅಂತ ತಗೋಣ.
ರೈಟ್.
ನಾವು ಮೈಸೂರಲ್ಲಿರೋದ್ರಿಂದ ಚಾಮುಂಡಿ ದೇವಸ್ಥಾನ.
ಓಕೆ.
ಚಾಮುಂಡಿ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತೀವಿ. ಒಂದು ಜನರಲ್ ಕ್ಯೂ ಇದೆ, ಒಂದು 100 ರೂಪಾಯಿ ಕ್ಯೂ ಇದೆ, ಒಂದು 300 ರೂಪಾಯಿ ಕ್ಯೂ ಇದೆ. ಈಗ ಒಂದು 1000 ಜನ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾರೆ.
ಓಕೆ.
ದೇವಸ್ಥಾನ ನಡೆಸೋದು ಹೇಗೆ? ಕ್ಲೀನಾಗಿಡಬೇಕು, ಹೂವು ಬೇಕು, ಪೂಜಾ ಸಾಮಾನುಗಳು ಬೇಕು, ಪೂಜಾರಿಗೆ ದುಡ್ಡು ಕೊಡಬೇಕು, ಅಲ್ಲಿ ಸೆಕ್ಯೂರಿಟಿ ಅವರಿಗೆ ದುಡ್ಡು ಕೊಡಬೇಕು, ಬಾಗಿಲು ಹಾಕೋರಿಗೆ ದುಡ್ಡು ಕೊಡಬೇಕು. ಅಂದರೆ ದೇವಸ್ಥಾನ ಓಪನ್ ಮಾಡಿದ ತಕ್ಷಣ ಕ್ಲೋಸ್ ಮಾಡುವವರಿಗೆ ಖರ್ಚಿದೆ. ಈ ಖರ್ಚು ಯಾರು ಕೊಡ್ತಾ ಇದ್ದಾರೆ? ಭಕ್ತರು ಬರ್ತಾ ಇದ್ದಾರೆ, ಜನರಲ್ ಕ್ಯೂನಲ್ಲಿ ಬರ್ತಾರೆ. ಕೆಲವರು 5 ರೂಪಾಯಿ ಹುಂಡಿಗೆ ಹಾಕ್ತಾರೆ, ಕೆಲವರು 10 ಹಾಕ್ತಾರೆ, ಕೆಲವರು 100 ರೂಪಾಯಿ ಹಾಕ್ತಾರೆ, ಹೊರಡ್ತಾರೆ. ಆದರೆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಸಾಕ ಇಷ್ಟು? 5 ರೂಪಾಯಿ 10 ರೂಪಾಯಿ ಸಾಕಾ?
ಖಂಡಿತವಾಗಿ ಸಾಕಾಗಲ್ಲ, ದೊಡ್ಡ ಮ್ಯಾನೇಜ್ಮೆಂಟ್ ಅದು.
ಈಗ ದೇವಸ್ಥಾನದ ಮ್ಯಾನೇಜ್ಮೆಂಟ್ ಅವ್ರಿಗೆ ಯಾರಿಗೋ ಅನ್ನಿಸ್ತು, ಕೆಲವ್ರಿಗೆ ಟೈಮ್ ಇದೆ, ಕೆಲವರಿಗೆ ದುಡ್ಡಿದೆ, ಎರಡೇ ಭಾಗ. ಈ ಟೈಮ್ ಇರುವವರಿಗೆ ಜನರಲ್ ಕ್ಯೂ ಅಂತಂದರು, ದುಡ್ಡಿರುವವರಿಗೆ ಅವರಿಗೆ ಟೈಮ್ ಇಲ್ಲ, ಅವರಿಗೆ ನೀವು ಸ್ಪೆಷಲ್ ಕ್ಯೂನಲ್ಲಿ ಬನ್ನಿ ಅಂತಂದರು. ಇದು ಮ್ಯಾನೇಜ್ಮೆಂಟ್ ಅಷ್ಟೆ. ಅವ್ರು ಬಂದರು, 100 ರೂಪಾಯಿ ಟಿಕೆಟ್ ತೊಗೊಂಡ್ರು, ಒಂದು 80% ಕ್ಯೂನ ಕ್ರಾಸ್ ಮಾಡ್ಕೊಂಡು ಬಂದ್ಬಿಟ್ರು, ಬೇಗ ದರ್ಶನ ಸಿಕ್ಬಿಡ್ತು.
ಬೇಗ ದರ್ಶನ ಸಿಗುತ್ತೆ.
ಇದು ಮ್ಯಾನೇಜ್ಮೆಂಟ್. ಈಗ ಇದು ಸುಮ್ಮನೆ ಹೀಗೆ ಇದ್ದರೆ ಪರವಾಗಿಲ್ಲ, ಕೆಲವು ಕಣ್ಣುಗಳಿಗೆ ಇದು ಕೊಂಕಾಗಿ ಕಾಣಲಿಕ್ಕೆ ಶುರು ಆಗುತ್ತೆ, ಸಮಾನತೆ ಇಲ್ಲ ಇಲ್ಲಿ ಅಂತ.
ಸಮಾನತೆ ಇಲ್ಲ. ಇಲ್ಲಿ ಅವ್ರಿಗೆ ಒಂಥರ ಟ್ರೀಟ್ಮೆಂಟು, ಇವ್ರಿಗೆ ಒಂಥರ ಟ್ರೀಟ್ಮೆಂಟು. 80% ಬರುವವರಿಗೆ ಅವರು ಬೇರೆ ಬೇರೆ ಕ್ಯೂ, ಆದರೆ ಹತ್ತಿರ ಬರ್ತಾ ಇದ್ದಂಗೆ ಎರಡೂ ಒಂದೇ ಕ್ಯೂ. ಅಲ್ಲಿ ಅರ್ಚಕರಿಗೋ ಅಥವಾ ಒಳಗಡೆ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಯಾರು ದುಡ್ಡು ಕೊಟ್ಟು ಬಂದಿದ್ದಾರೆ ಅಂತ ಗೊತ್ತಾಗಲ್ಲ.
ಎಲ್ರಿಗೂ ಒಂದೇ ಥರ ಪೂಜೆ ಮಾಡಿ ಕೊಡ್ತಾರೆ.
ಮಂಗಳಾರತಿ ಇಡ್ತಾರೆ, ಕುಂಕುಮ ಕೊಡ್ತಾರೆ, ವಿಭೂತಿ ಕೊಡ್ತಾರೆ, ಎಲ್ಲರಿಗೂ ಒಂದೇ, ಹೂವು ಕೊಡ್ತಾರೆ, ಎಲ್ಲರಿಗೂ ಒಂದೇ, ಅಷ್ಟೇ.
ಹೌದು.
ಇಷ್ಟೇ ಮ್ಯಾನೇಜ್ಮೆಂಟ್ ಆಯಿತಾ. ಇಲ್ಲಿ ತಪ್ಪು ಗ್ರಹಿಕೆಗಳು ಎಲ್ಲಾಗ್ತಾ ಇದೆ ಅಂತ. ದೇವಸ್ಥಾನದಲ್ಲಿ ಕ್ಯೂ ಜಾಸ್ತಿ, ಇವರು ಜನರಲ್ ಕ್ಯೂನಲ್ಲಿರೋರು 2 ಗಂಟೆ ಕಾದಿರ್ತಾರೆ. ವಾಶ್ರೂಮ್ಗೆ ಹೋಗ್ಬೇಕಾಗಿರುತ್ತೆ, ನೀರು, ಮಗು ಅಳ್ತಾ ಇರುತ್ತೆ, ಕೈ ಕಾಲು ಸುಸ್ತಾಗಿರುತ್ತೆ, ಕೂತ್ಕೊಳ್ಳೋಕೆ ಜಾಗ ಇರಲ್ಲ, ಹೀಗೆಲ್ಲ ಇರುತ್ತೆ ದೇವಸ್ಥಾನಗಳಲ್ಲಿ. ಅದಿದೆ, ತಪ್ಪಲ್ಲ ಅದು. ಅದು ಪೇಷನ್ಸು ಕಲಿಸ್ತಾ ಇದೆ, ಪೇಷನ್ಸ್ ಕಲಿಸ್ತಾ ಇದೆ, ಎಂಡ್ಯೂರೆನ್ಸ್ ಕಲಿಸ್ತಾ ಇದೆ, ತಾಕತ್ತು ಕೊಡ್ತಾ ಇದೆ, ಎಲ್ಲ ಆಗ್ತಾ ಇದೆ. ನೆಕ್ಸ್ಟ್ ಟೈಮ್ ಬಂದಾಗ ಪ್ರಿಪೇರ್ ಆಗಿ ಬರ್ತಾರೆ. ಆದರೆ ಅವ್ರಿಗನ್ಸುತ್ತೆ, ನೋಡು ಈಗ ಬಂದ ಹೊಟ್ಟೋದ, ನಾನು 1 ಗಂಟೆ 2 ಗಂಟೆಯಿಂದ ಕಾಯ್ತಾ ಇದ್ದೀವಿ, ದೇವಸ್ಥಾನದ ಮ್ಯಾನೇಜ್ಮೆಂಟ್ ಸರಿಗಿಲ್ಲ ಅಂತ. ಇಷ್ಟೇ. ಇಲ್ಲಿ ನನ್ನ ಅಬ್ಸರ್ವೇಷನ್, ನನ್ನ ಕೆಲಸ ಅಬ್ಸರ್ವ್ ಮಾಡೋದು, ಮ್ಯಾನೇಜ್ಮೆಂಟ್ ರೀತಿ ನೋಡ್ಕೊಳ್ಳೋದು, ತಪ್ಪು ಗ್ರಹಿಕೆಗಳಿಂದ ನಾನು ಹೊರಗೆ ಬರೋದು, ಜನರನ್ನು ಆ ತಪ್ಪು ಗ್ರಹಿಕೆಯಿಂದ ಹೊರಗೆ ಕರ್ಕೊಂಬರೋದು. ಇವರಿಗೆ ಯಾರು ಆ ತಪ್ಪು ಗ್ರಹಿಕೆಗಳು ಇದೆ, ಅವನು ಬಂದ್ಬಿಟ್ಟ, 100 ರೂಪಾಯಿ ಕೊಟ್ಬಿಟ್ಟ ಹೊರ್ಟೋದ ಅಂತಂದು ಇವ್ರು ಹೇಳುವ ಹಾಗಿಲ್ಲ. ಹೇಳದೇ ಇದ್ದರೆ ಆ ಸಿಸ್ಟಮ್ ಚೆನ್ನಾಗಿದೆ ಅಂತ ಅರ್ಥ. ಯಾಕೆ ಅಂದರೆ ಅವನಿಗೆ ದುಡ್ಡಿದೆ, ಟೈಮ್ ಇಲ್ಲ, ಇವ್ರಿಗೆ ಟೈಮ್ ಇದೆ, ದುಡ್ಡಿಲ್ಲ ಅಷ್ಟೇ. ಅಥವಾ ದುಡ್ಡು ಕೊಡುವ ಮನಸ್ಸಿಲ್ಲ. ದುಡ್ಡಿರ್ಬೋದು, ದುಡ್ಡು ಕೊಡುವ ನಾನು ಯಾಕೆ ರೆಗ್ಯುಲರಾಗೆ ಸಿಗೋವಾಗ ನಾನು ಯಾಕೆ ದುಡ್ಡು ಕೊಟ್ಟು ಹೋಗಬೇಕು ಅಂತ ಇರ್ಬೋದು ಅಲ್ವಾ?
ಎಸ್,
ಇಲ್ಲಿ ಅವರನ್ನು ಬೈಯೋ ಹಾಗಿಲ್ಲ.
ಲಾಜಿಕ್ ಬೀಯಿಂಗ್
ಯಾಕೆ ಬೈಬೇಕು? ಅವ್ನು ದುಡ್ಡು ಕೊಟ್ಟಿದ್ದಕ್ಕಲ್ವ ಇದು ಮ್ಯಾನೇಜ್ ಆಗಿದ್ದು. ಆ ಥರದ್ದು 1,000 ಜನರಲ್ಲಿ ಒಂದು 200 ಜನ ದುಡ್ಡು ಕೊಟ್ಟವ್ರು ಬಂದಿದ್ದರಿಂದಲ್ವಾ ದೇವಸ್ಥಾನ ಮೇಂಟೈನ್ ಆಗ್ತಾ ಇರೋದು
ಎಕ್ಸಾಕ್ಟ್ಲಿ. ಇವ್ರಿಗೆ ಹೂವಿನ ಪ್ರಸಾದ ಸಿಗ್ತಿದೆ ಅಂದ್ರೆ ಯಾರೋ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಎಕ್ಸ್ಟ್ರಾ ಹೂ ತಂದಿರ್ತಾರೆ, ತೀರ್ಥ ತಂದಿರ್ತಾರೆ, ಪ್ರಸಾದ ಕೊಡ್ತಾರೆ.
ಅಷ್ಟೇ.
ಬ್ಯೂಟಿಫುಲ್.
ಇನ್ಯಾರಿಗೋ ಒಬ್ರಿಗನ್ಸುತ್ತೆ, ನನ್ನೊಂದು 10,000 ರೂಪಾಯಿ ಕೊಟ್ಬಿಟ್ಟು ಸೇವೆ ಮಾಡಿಸೋಣ, ಹೂವು ಕೊಡೋಣ, ಇದು ಕೊಡೋಣ, ಒಂದಿನದ ಪ್ರಸಾದ ನಾನೇ ಕೊಡ್ತೀನಿ ಅನ್ನುವವರಿಗೆ ಒಂದು ಸ್ಪೆಷಲ್ ಎಂಟ್ರಿನೂ ಇದೆ. ಅವರಿಗೆ ಒಂದು ಸ್ಪೆಷಲ್ ರಿಸೀಟ್ ಕೊಡ್ತಾರೆ, ಹತ್ತಿರ ಕರ್ಕೊಂಡೋಗಿ ನಿಲ್ಲಿಸ್ತಾರೆ, ಪೂಜೆ ಮಾಡಿಸ್ತಾರೆ, ಕಳಿಸ್ಕೊಡ್ತಾರೆ. ಈಗ ಇವರಿಷ್ಟು ಜನಕ್ಕೆ ಅನ್ನಿಸ್ಬೇಕು, ಅವ್ನು ಬಂದದ್ದರಿಂದ ನನಗೊಂದು ಪ್ರಸಾದ ಸಿಕ್ತು ಅಂತ ಅನ್ನಿಸ್ಬೇಕು. ಅದರ ಬದಲು ಇವ್ರಿಗೇನು ಅನ್ಸುತ್ತೆ, ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಏನು ಅನ್ಸುತ್ತೆ, ಅವ್ನು ಬಂದ, ಯಾವುದೋ VIP ಇರಬೇಕು, ಬಂದ, ಇವರೆಲ್ಲರೂ ಅವರಿಂದ ಹೊರಟೋದ್ರು, ನಮಗೆ ಇನ್ನೂ ಒಂದು ಅರ್ಧ ಗಂಟೆ ಲೇಟ್ ಆಗೋಯ್ತು.
ಸೊ ಈ ಮೂರು ವರ್ಗಗಳು ಇದೆ ಅಂತ. ಒಂದು ಜನರಲ್ Queue'ನಲ್ಲಿ ಹೋಗುವವರು ಇದ್ದಾರೆ, 100 ರೂಪಾಯಿ ಕೊಟ್ಟು ಹೋಗುವವರು ಇದ್ದಾರೆ, ಯಾರೋ 10,000 ರೂಪಾಯಿ ಕೊಟ್ಬಿಟ್ಟು ಸ್ಪೆಷಲ್ ಸೇವೆ ಮಾಡಿಸುವವರು ಇದ್ದಾರೆ. ಸ್ಪೆಷಲ್ ಸೇವೆ ದೇವಸ್ಥಾನದ ಮ್ಯಾನೇಜ್ಮೆಂಟ್ಗೋ ಅರ್ಚಕನಿಗೋಸ್ಕರ ಮಾಡಿಸಿದ್ದಲ್ಲ, ಅವತ್ತಿನ ದಿನ ಖರ್ಚು ಮ್ಯಾನೇಜ್ ಆಗಬೇಕು, ಅದಕ್ಕೋಸ್ಕರ ಸ್ಪೆಷಲ್ ಸೇವೆ ಅಂತ ಇಟ್ಟರು. ಎಷ್ಟೋ ಜನ ಹೇಳ್ತಾರೆ ಚಾರ್ಟ್ ಹಾಕ್ಬಿಟ್ಟಿದ್ದಾರೆ ದೇವಸ್ಥಾನದಲ್ಲಿ ಅಂತ, ಪಿಕ್ಚರ್ಗಳಲ್ಲೆಲ್ಲ ತೋರಿಸ್ತಾರೆ, ದೇವಸ್ಥಾನದಲ್ಲಿ ಚಾರ್ಟ್ ಹಾಕ್ಬಿಟ್ಟಿದ್ದಾರೆ ಅಂದರೆ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ. ಯಾವುದೇ ಮನೆಯಲ್ಲಿ ಸಹಿತ 10 ರೂಪಾಯಿ ಇಲ್ಲದೆ ಇದ್ರೆ ನಮ್ಮ ಮನೆಯವ್ರು ಸೇರಿಸಲ್ಲ ನಮ್ಮನ್ನು, ಅಲ್ವಾ? ಇದು ದುಡಿತಾ ಇಲ್ಲಪ್ಪ, ಯಾರೋ ದೊಡ್ಡವರು ಆಗಿದ್ದಾರೆ, ದುಡಿತಾನೂ ಇಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಸಿಗುತ್ತಾ ಮನೆಯಲ್ಲಿ? ಅದೇ ಮನೆ ಅವರವ್ರ ಮನೆಯಲ್ಲೇ ಸಿಗುತ್ತಾ? ಇಲ್ಲ. Ruled, the entire world is ruled by money. ದುಡ್ಡಿದ್ದರೆ ಅಂತ. ಯಾರಿಗೋ ದುಡ್ಡಿದೆ, ಟೈಮ್ ಇಲ್ಲ, ಯಾರಿಗೋ ದುಡ್ಡು ಇದೆ, ಟೈಮು ಇದೆ, ಮನಸ್ಥಿತಿ ಇಲ್ಲ, ಅವ್ರು ಜನರಲ್ Queue'ನಲ್ಲಿ ಹೋಗ್ಬೋದು. ಯಾರಿಗೋ ಜಾಸ್ತಿ ದುಡ್ಡಿದೆ, ಅವ್ನು ಅನ್ನಿಸುತ್ತೆ ನಾನು ಬೇಕಾದಷ್ಟು ತಪ್ಪುಗಳು ಮಾಡಿದ್ದೀನಿ, ಒಂದು ಕ್ಷಮಾಪಣೆ ಕೇಳೋದಕ್ಕೋಸ್ಕರ ಒಂದು ಸೇವೆ ಮಾಡಿಸ್ತಾ ಇದ್ದೀನಿ, ಬಂದು ಸೇವೆನೂ ಮಾಡಿಸಿ ದೇವರ ದರ್ಶನನೂ ತಗೊಂಡು ಪ್ರಸಾದನೂ ಕೊಟ್ಟು ಹೋಗುವಷ್ಟು. ಆ ಥರದ್ದು ಒಂದು 4 ಜನ ಬಂದ್ರೆ ಅಲ್ವಾ ದೇವಸ್ಥಾನ ನಡೆಯೋದು.
ಅಂಥವ್ರಿಗೆ ಪಾಪ ಶಾಪ ಹಾಕಿದ್ರೆ ಅಥವಾ ಬೈದ್ರೆ
ಸೊ ಈ ಅರ್ಥ ಮಾಡಿಕೊಳ್ಳುವಿಕೆ ಇದೆಯಲ್ಲ ಮೂರೂ ವರ್ಗದ ಜನ, ಈ ಮೂರೂ ವರ್ಗದ ಜನ ಏನು ಅನ್ಕೋಬೇಕು, ಪಾಪ ನೋಡೋರು ಎಷ್ಟೊತ್ತಿಂದ Queue'ನಲ್ಲಿ ನಿಂತಿದ್ದಾರೆ, ನಾನು ತುಂಬ ಹೊತ್ತು ಇರಬಾರ್ದು ಅಂತ ಈ ಮೊದಲನೇ ಎರಡು ವರ್ಗದ ಜನರಿಗೆ ಹೇಳಬೇಕು. ಯಾರೋ 10,000 ಕೊಟ್ಟವರು 100 ರೂಪಾಯಿ ಕೊಟ್ಟವ್ರಿಗೆ ಅನ್ನಿಸ್ಬೇಕು, ನಾನು ತುಂಬ ಹೊತ್ತು ನಿಂತ್ಕೋಬಾರ್ದು ಅಂತ ಅವ್ರಿಗೆ ದಾರಿ ಮಾಡಿಕೊಡ್ಬೇಕು. ಮಾಡಿಕೊಡದೇ ಇದ್ರು ಅವರ ಕೈಯಲ್ಲಿ ಇಲ್ಲದೆ ಇದ್ರೂ ಒಂದು ಕನಿಕರದ ವ್ಯವಸ್ಥೆ ಅಂತೂ ಇರಬೇಕು ಮನಸ್ಸಿನಲ್ಲಿ. ಪಾಪ 2 ಗಂಟೆಯಿಂದ ಕಾದಿದಾರಲ್ವಾ ಅಂತ ಅನ್ನಿಸ್ಬೇಕು. ಇವ್ರಿಗೆ ಅನ್ನಿಸ್ಬೇಕು, ಪಾಪ ಯಾರೋ ಟೈಮ್ ಇಲ್ಲ ಅನ್ಸುತ್ತೆ, 100 ರೂಪಾಯಿ ಕೊಟ್ಟು ಹೋಗ್ತಾ ಇದ್ದಾನೆ, ಹೋಗಿ ಬರಲಿ ಬಿಡಿ. ಈ ಎರಡು ಅನಿಸುವಿಕೆ ಇದೆಯಲ್ಲ, ಇದು ಸಮಾಜವನ್ನು ಬೆರೆಸುತ್ತೆ. ಇದೇ ಅನಿಸುವಿಕೆ ನೆಗೆಟಿವ್ ಆದರೆ ಸಮಾಜ ಭಿನ್ನ ಆಗ್ಬಿಡುತ್ತೆ. ನಾವಿರೋ ಸಮಾಜ ಪೀಸ್ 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 ಎಷ್ಟು ವರ್ಷ ಆಗ್ತೀವಿ? ಒಬ್ರನ್ನೊಬ್ರು ಪ್ರೀತಿಸದೆ, ಒಬ್ರನ್ನೊಬ್ರು ಗೌರವಿಸದೆ ಎಷ್ಟು ವರ್ಷ ಬದುಕೋದು? ಬದುಕಕ್ಕೆ ಸಾಧ್ಯ ಇದೆಯಾ? ಇವತ್ತು ರೋಗಗಳು ಯಾಕೆ ಜಾಸ್ತಿ ಆಗ್ತಾ ಇದೆ? ಪ್ರತಿಯೊಬ್ಬರು ಭಿನ್ನತೆ ತೋರಿಸ್ತಾ ಇದ್ದಾರೆ. ಒಬ್ಬರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗ್ತಾ ಇಲ್ಲ. ಗಂಡನಿಗೆ ಹೆಂಡತಿ ಕಂಡ್ರೆ ಆಗಲ್ಲ, ಹೆಂಡತಿಗೆ ಗಂಡನ ಕಂಡ್ರೆ ಆಗಲ್ಲ, ಮಕ್ಕಳಿಗೆ ಅಣ್ಣ ತಮ್ಮಂದ್ರಿಗೆ ಒಬ್ರನ್ನೊಬ್ರು ಕಂಡ್ರೆ ಆಗಲ್ಲ. ಯಾಕೆ ಹೀಗಾಗ್ತಾ ಇದೆ? ಎಲ್ಲರೂ ಭಿನ್ನಾನೇ. ಆ ಭಿನ್ನತೆಯನ್ನು ನಾವು ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ, ಆ ಭಿನ್ನತೆಯನ್ನು ಗೊಣಗ್ತಾ ಇದ್ದೀವಿ. ಗೊಣಗುವಿಕೆ ನಿಲ್ಲಿಸಿದ ತಕ್ಷಣ ಮತ್ತೆ ಎಲ್ಲರೂ ವಾಪಸ್ ಸೇರ್ಕೊಳ್ಳೋಕೆ ಶುರು ಮಾಡ್ತೀವಿ. ಕೊರೋನಾದಲ್ಲಿ ಇದಾಯಿತು. ಕೊರೋನಾ ನಮ್ಮನ್ನೆಲ್ಲ ಒಟ್ಟು ಮಾಡ್ತಾವೆ, ಭಿನ್ನತೆ ಎಲ್ಲ ಭಿನ್ನತೆಗಳು ಹೊರಟೋಯ್ತು, ಒಟ್ಟಿಗೆ ಬದುಕೋಕೆ ಶುರು ಮಾಡಿದ್ವಿ. ನೀವೇನೋ ಹೇಳಕ್ ಹೊರಟಿದ್ರಿ.
ನಿಮ್ಮ ಈ ಆಲೋಚನೆ ಇದೆಯಲ್ಲ, ನೀವಿವತ್ತು ಒಂದು ಎಪಿಸೋಡ್ ಮಾಡ್ತಿರ್ಬೋದು, ಒಂದು ಕೇಸ್ ಸ್ಟಡಿ, ಒಂದು ಎಕ್ಸಾಂಪಲ್ ಕೊಡ್ತಿರ್ಬೋದು, but basically the root of thinking like this ಇದೆಯಲ್ಲ, ಅಂದರೆ I must say ಯಾವಾಗಲೂ ನೀವು ಸಮಾಜಕ್ಕೋಸ್ಕರ ನಿಮ್ಮನ್ನು ಸುಮ್ಮನೆ ಹೊಗಳಬೇಕು ಅಂತಲ್ಲ, ನನಗೆ ಅನ್ನಿಸ್ತಾ ಇರೋದನ್ನ ಹೇಳ್ತಾ ಇದ್ದೀನಿ. ಸಮಾಜಕ್ಕೆ ಏನಾದರೂ ಮಾಡಬೇಕು, ಹೇಗೆ ಮಾಡೋದು ಹೇಗೆ ಮಾಡೋದು ಅಂದಾಗ ಕೆಲವು ಕಡೆ ಒಂದಷ್ಟು ಪ್ರಾಜೆಕ್ಟ್ಸ್ಗಳನ್ನ ನಮ್ಮ GSS CSR ಇಂದ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೊಂದಷ್ಟು ದೊಡ್ಡ ಡೈಮೆನ್ಷನಲ್ಲಿ, ದೊಡ್ಡ ಸ್ಪೆಕ್ಟ್ರಮಲ್ಲಿ ಜನಕ್ಕೆ ಹೇಗೆ ತಲುಪಿಸೋದು ಈ ಸಾಮಾಜಿಕ ಕಳಕಳಿನ ಅಂದರೆ ಅದ್ಭುತವಾದ ಮಾತುಗಳು, ಮನಮುಟ್ಟುವಂತಹ, ಹೌದಲ್ವಾ ಅಂತ ಅನ್ಸೋದು, ಪರಿವರ್ತನೆ ತರುವಂತಹ ನಿಮ್ಮ ವಿಚಾರಗಳ ಧಾರೆ ಅದ್ಭುತವಾಗಿದೆ. ಡೆಫಿನೆಟ್ಲಿ ಈ ಸೀರೀಸ್ ಸಕ್ಸಸ್ಫುಲ್ ಆಗೋದು ಅಂತ ಹೇಳಿದ್ರೆ not in terms of ವ್ಯೂಸೋ, ರೀಚೋ, ಸಬ್ಸ್ಕ್ರಿಪ್ಷನೋ ಖಂಡಿತ ಅಲ್ಲ, ಆ ಮನಃ ಪರಿವರ್ತನೆ ತರುವಂತಹ ವಿಚಾರಗಳನ್ನ ಹೇಳ್ತಾ ಇದ್ದೀರಾ. Thank you so much. ಅದಕ್ಕೆ
ನೋಡಿದಂತಹ ಕೇಳದಂತಹ 10 ಜನ ಪರಿವರ್ತನೆ ಆದರೂ ಅವರ ಮನೆ ಚೆನ್ನಾಗಿರುತ್ತೆ, ಅವರ ಸುತ್ತ ಒಂದು ದೊಡ್ಡ ಪಾಸಿಟಿವಿಟಿ ನಿರ್ಮಾಣ ಆಗುತ್ತೆ, ಅವರ ಸುತ್ತ ಇದ್ದಂಥವ್ರು ಎಲ್ಲರೂ ಪರಿವರ್ತನೆ ಆಗ್ತಾರೆ. ಅಷ್ಟೇ ನಮ್ಮ ಉದ್ದೇಶ. Thank you. Thank you.